ಪಠ್ಯ ಪುಸ್ತಕದಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜಕೀಯ ಮಾಡುತ್ತಿದೆ ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ಅರುಣ ಶಹಾಪುರ ಆರೋಪಿಸಿದ್ದಾರೆ. ವಿಜಯಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೆಲವೇ ಕೆಲವು ವಿಚಾರಗಳು ಎಡಪಂಥೀಯರನ್ನು ಇಟ್ಟುಕೊಂಡು ಪಠ್ಯ ಪರಿಷ್ಕರಣೆ ಮಾಡುತ್ತಿರುವುದು ಸರಿಯಲ್ಲ. ಇನ್ನು ಇಡೀ ದೇಶ ರಾಷ್ಟ್ರೀಯ ಪಠ್ಯಕ್ರಮ ಅನುಸರಿಸುತ್ತಿದೆ. ಇದೀಗ ರಾಜ್ಯ ಸರ್ಕಾರ ಮತ್ತೊಮ್ಮೆ ಪಠ್ಯ ಪರಿಷ್ಕರಣೆ ಮಾಡುವುದರ ಉದ್ದೇಶವೇನು ಎಂದು ಕಿಡಿಕಾರಿದರು.
ಮಾಡ್ತೀನಿ ಅಂತ ನೀವು ಹೊರಟಿರೋದನ್ನ ರಾಜ್ಯದ ಶಿಕ್ಷಣ ಕ್ಷೇತ್ರ ಒಪ್ಪಿಕೊಳ್ಳೋದು. ಅವರು ಹೇಳಿರ್ಬೋದು, ಒಂದಿಷ್ಟು ಜನ ನೀವು ಸಮಿತಿ ಮಾಡಿರೋ ಸಮಿತಿ ವರದಿ ನೀಡಿರ್ಬೋದು. ಆ ಸಮಿತಿ ಕುರಿತು ಎಲ್ಲಿ ಚರ್ಚೆ ಆಗಿದೆ? ರಾಜ್ಯದಲ್ಲಿ ಪಠ್ಯ ಪುಸ್ತಕದ ವಿಷಯದಲ್ಲಿ DSRT ಇರ್ಬೋದು, ಡಯಟ್ಗಳಿಗೆ ತಮ್ಮದೇ ಆಗಿರುವಂಥ ಅಧಿಕಾರ ಇದೆ. ಸರ್ಕಾರಿ ಶಿಕ್ಷಣ ತಜ್ಞರಿದ್ದಾರೆ, KES ಅಧಿಕಾರಿ ವೃಂದ, ಸರ್ಕಾರಿ ಶಿಕ್ಷಣ ತಜ್ಞರು. ಅವ್ರನ್ನೆಲ್ಲ ಕತ್ಲಲ್ಲಿಟ್ಟು ನಿಮಗೆ ಬೇಕಾಗಿರುವಂಥ ಕೆಲವೇ ಜನ ಲೆಫ್ಟಿಸ್ಟನ್ನು ಇಟ್ಕೊಂಡು ವಿಚಾರವಾದಿಗಳ ಹೆಸರಿನೊಳಗೆ ನೀವು ಯಾವುದನ್ನು ತೆಗೆದಿದ್ದೀರಿ, ಯಾವುದನ್ನು ಸೇರಿಸ್ತಿದ್ದೀನಿ ಅಂತೇಳಿ ಸಾರ್ವಜನಿಕಗೊಳಿಸದೇ ಇದ್ರೆ ಕರ್ನಾಟಕದ ಶಿಕ್ಷಣ ಕ್ಷೇತ್ರಕ್ಕೆ ಎಸಗುವ ಮಹಾ ದ್ರೋಹ ಆಗ್ತದ. ಸರ್, ನೀವು 9 ತಿಂಗಳಿಂದನೇ ಒಂದು ಪಠ್ಯಪುಸ್ತಕದ ಪರಿಷ್ಕರಣೆ ಮಾಡಿದಿರಿ. ಅದಕ್ಕಿಂತ ಮೊದಲು 2 ವರ್ಷದ ಹಿಂದೊಂದು ಪರಿಷ್ಕರಣೆ ಆಗ್ಯದ. ಈ ಎಲ್ಲ ಪರಿಷ್ಕರಣೆಗಳಿಗೆ ಆಧಾರ ಯಾವುದು? ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2005, ಕರ್ನಾಟಕ ಪಠ್ಯಕ್ರಮ ಚೌಕಟ್ಟು 2007 ಆಧಾರದ ಮೇಲೆ ಇವತ್ತು ಇವರು ಪರಿಷ್ಕರಣೆ ಮಾಡ್ತಿದ್ದಾರೆ. ನಾವು ಇವತ್ತಿರೋದು 2024ರಲ್ಲಿ. ಆಲ್ರೆಡಿ ಇಡೀ ದೇಶ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2023 ಅನುಸರಣೆ ಮಾಡಿ ಪಠ್ಯಪುಸ್ತಕಗಳನ್ನು ಹೊಂದ್ತಾ ಇದೆ. ನೀವು 2024ರಲ್ಲಿ 2005ರ ಪಠ್ಯಕ್ರಮದ ಚೌಕಟ್ಟು ಆಧಾರಿತವಾಗಿ ಮತ್ತೊಮ್ಮೆ ಪರಿಷ್ಕರಣೆ ಮಾಡಿರುವುದರ ಔಚಿತ್ಯ ಏನು? ಇದರಿಂದ ಕರ್ನಾಟಕ ರಾಜ್ಯದ ಮಕ್ಕಳಿಗೆ ಆಗುವಂಥ ಹಾನಿ ಏನು? ಇದ್ರದ್ದು ಏನಾದರೂ ಅಂದಾಜು ಶಿಕ್ಷಣ ಮಂತ್ರಿಗಳಿಗೆ ಇದೆಯೋ? ಬರೀ ರಾಜಕಾರಣ ಮಾಡಬೇಕು, ಅದು ಶಿಕ್ಷಣ ಕ್ಷೇತ್ರವನ್ನ ನೆರೆಟಿವ್ ಬಿಲ್ಡಿಂಗಿಗೆ ನೀವು ದುರುಪಯೋಗ ಪಡಿಸಿಕೊಳ್ಳಬೇಕು ಅನ್ನೋ ಕಾರಣಕ್ಕಾಗಿ ಈ ಪರಿಷ್ಕರಣೆ ಮಾಡ್ತಿದ್ದೀರ ಅನ್ನುವಂಥದ್ದು ಸ್ಪಷ್ಟಪಡಿಸಲಿಕ್ಕೆ ನನ್ನ ತಮ್ಮ ಮೂಲಕ ಆಗ್ರಹ ಮಾಡ್ತೇನೆ. ಸರ್, ಕಳೆದ ಬಾರಿ ಇವರು ಪರಿಷ್ಕರಣೆ ಮಾಡಿದ್ರು, ಭಾರೀ ತರಾತುರಿಯಲ್ಲಿ ಏನೋ ಅನಾಹುತ ಆಗ್ತದಂತೇಳಿ 9 ಕನ್ನಡ 9 ಸೋಷಿಯಲ್ ಸೈನ್ಸ್ ಮಾಡಿದ್ರು. ನಿಮ್ಗೆ ಗೊತ್ತಿರಲಿ, ಈ ರಾಜ್ಯದೊಳಗೆ 1 ಕೋಟಿಗಿಂತ ಹೆಚ್ಚು ಜನ ಮಕ್ಕಳು, 1 ಕೋಟಿಗಿಂತ ಹೆಚ್ಚು ಜನ ಮಕ್ಕಳು ರಾಜ್ಯದ ಪಠ್ಯಕ್ರಮದಲ್ಲಿ ಓದ್ತಾರೆ, ಮೋರ್ ದ್ಯಾನ್ 1 ಕ್ರೋರ್. ಇವರು ತಿದ್ದೋಲೆ ಅಂಥೇಳಿ ಆ 18 ಪಾಠಗಳ ಕುರಿತು ತಿದ್ದೋಲೆಯನ್ನು ಹೊರಗೆ ತಂದರು. ಅಂದ್ರೆ ತಿದ್ದೋಲೆ ರೂಪದ ಒಂದು ಪುಸ್ತಕವನ್ನು ಹೊರಗೆ ತಂದರು. ಆ ತಿದ್ದೋಲೆ ಶಾಲೆಗೆ ಒಂದೇ ಸರಬರಾಜು ಮಾಡೋ ಕೆಲಸ ಮಾಡಿದ್ರು. ನೂರಾರು ಕೋಟಿ ರೂಪಾಯಿ ಹಣವನ್ನು ಅದಕ್ಕೆ ಪೋಲ್ ಮಾಡಿದ್ರು.